ನೀವು ಎಲ್ಲಿ ವಾಸ ಮಾಡುವುದು? Where do you live? ಅವಳ ತಂಗಿಯ ಹೆಸರೇನು? What is her sister's name? ಅವಳಿಗೆ ಪುಸ್ತಕಗಳು ಅಂದರೆ ಇಷ್ಟವಾ? Does she like books? ಅವರ ಮೆಚ್ಚಿನ ತಿಂಡಿ ಯಾವುದು? What is their favourite food? ಅವರು ಎಲ್ಲಿ ವಾಸ ಮಾಡುವುದು? Where do they live? ಅವನು ಎಲ್ಲಿ ವಾಸ ಮಾಡುವುದು? Where does he live? ನಾನು ಕೆಲಸಕ್ಕೆ ಬಸ್ಸಿನಲ್ಲಿ ಹೋಗುತ್ತೇನೆ. I go to work by bus. ಅವರು ಕೆಲಸಕ್ಕೆ ಹೇಗೆ ಹೋಗುತ್ತಾರೆ? How do they go to work? ಅವನು ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಾನೆ. He works for a big company. ಈಗ ಸಮಯ ಎಷ್ಟು? What is the time now? ನೀನು ಎಷ್ಟು ಗಂಟೆಗೆ ಎದ್ದೇಳುತ್ತೀಯಾ? What time do you get up? ಅವರು ತುಂಬ ಹೊರಗಡೆ ಹೋಗುತ್ತಾರೆ. They go out a lot. ಅವರ ಶಾಲೆ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾಗುತ್ತದೆ. Their school starts at eight A M. ಅದು ತುಂಬ ದೂರ ಇದೆಯಾ? Is it too far? ನೀನು ಚೆನ್ನಾಗಿ ಕಾಣಿಸುತ್ತಿದ್ದೀಯಾ? You look good. ನೀನು ಬೇಸರದಲ್ಲಿರುವ ಹಾಗೆ ಕಾಣಿಸುತ್ತಿದ್ದೀಯಾ? You look sad. ಅವಳು ಅಸಮಾಧಾನಗೊಂಡಂತೆ ಕಾಣಿಸುತ್ತಿದ್ದಾಳೆ. She looks upset. ಅವನು ತುಂಬ ಜಾಣ. He is very smart. ಅವನು ಖುಷಿಯಾಗಿಲ್ಲವಾ? Isn't he happy? ನೀನು ಬರೆಯುತ್ತಿದ್ದೀಯಾ? Are you writing? ನಿನಗೆ ಹಾಡಲು ಸಾಧ್ಯವಿಲ್ಲವಾ? Can't you sing? ಅವಳು ಗಾಡಿ ಓಡಿಸಬಲ್ಲಳು. She can drive. ನಾನು ಅದನ್ನು ಓದಲಿಲ್ಲ. I didn't read that. ನಾನು ಅವಳ ಅಮ್ಮ. I am her mother. ಅದು ನಿನ್ನ ಮನೆಯಾ? Is that your house? ಅವುಗಳು ಅವನ ಬಟ್ಟೆಗಳು. Those are his clothes. ಅದನ್ನು ತೆಗೆದುಕೊಳ್ಳಬೇಡ. Don't take it.
ನಾನು ಹೇಳುವುದು ಕೇಳಿಸುತ್ತಿದೆಯಾ? Can you hear me? ನನಗೆ ಗಾಯವಾಗಿದೆ. I am injured. ನನಗಾಗಿ ಕಾಯಬೇಡ. Don't wait for me.